ರಾಜೀವ್ ಗಾಂಧಿ ಕಾ ಸಪ್ನಾ ಹುವಾ ಸಾಕಾರ, ರಾಮ ಮಂದಿರ್ ನೆ ಲಿಯಾ ಆಕಾರ. ಅದು ಯಾವಾಗ ರಾಜೀವ್ ಗಾಂಧಿ ರಾಮ ಮಂದಿರ ಕಟ್ಟೋ ಸ್ವಪ್ನ ನೋಡಿದ್ರು? ಇದು ರಾಜೀವ್ ಗಾಂಧಿಯ ಕನಸೇ ಆಗಿದ್ರೆ ಸೋನಿಯಾ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಇಬ್ರು ಬರಬೇಕಾಗಿತ್ತು ತಾನೆ. ರಾಮ ಮಂದಿರ ಕಟ್ಟೋದು ರಾಜೀವ್ ಗಾಂಧಿಯ ಕನಸಾಗಿದ್ರೆ ರಾಮ ಭಕ್ತರನ್ನ ಕಾಂಗ್ರೆಸ್ ಸರ್ಕಾರ ಯಾಕಪ್ಪ ಗೋಳಿಕೋತಾ ಇದೆ? ರಾಜೀವ್ ಗಾಂಧಿ ಕನಸು ನನಸಾಯ್ತು ಅಂತ ರಾಮ್ ಭಕ್ತರ ಮೇಲೆ ಒಂಚೂರು ಕರುಣೆ ತೋರಿಸ್ಬೇಕಲ್ವಾ? ಎಷ್ಟೋ ದಶಕಗಳ ಮೇಲೆ, ಎಷ್ಟೋ ಶತಕಗಳ ಮೇಲೆ ಒಗ್ಗಟ್ಟಾಗಿರುವ ಹಿಂದೂಗಳನ್ನ ಮತ್ತೆ ಹೇಗಾರು ಮಾಡಿ ಜಗಳ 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 ಆಡ್ಸೋ ಕುತಂತ್ರ ಇದು. ರಾಮ ನನ್ನ ಮನಸ್ಸಿನಲ್ಲಿದ್ದಾನೆ, ರಾಮ ನನ್ನ ಹೃದಯದಲ್ಲಿದ್ದಾನೆ, ನಾನು ರಾಮ ಭಕ್ತ ಅಂತೆಲ್ಲ ಶಿವಪಾಲ್ ಯಾದವ್ ಓಡಾಡ್ತಿದ್ರು. ನೀವೇ ತಾನೇ ಕರಸೇವಕರ ಮೇಲೆ ಗೋಲಿಬಾರ್ ಮಾಡಿಸಿದ್ದು. ರಾಮ ಭಕ್ತರ ಮೇಲೆ ಫೈರಿಂಗ್ ಮಾಡಿಸ್ತಾ ಇದ್ದಾಗ ರಾಮ ನನ್ನ ಹೃದಯದಲ್ಲಿದ್ದಾನೆ ಅಂತ ಜ್ಞಾಪಕ ಬರಲಿಲ್ವಾ? ನಮಸ್ತೆ. ಕರ್ನಾಟಕದ ರಾಜ್ಯದ ಆಚೆ ಮಿಕ್ಕ ದೇಶದಿಂದ ಐದು ಪ್ರಮುಖ ಸುದ್ದಿಗಳನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲನೆಯದಾಗಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನಾ ಮುಗಿಯಿತು. ಈಗ ಕರ್ನಾಟಕದ ಅರುಣ್ ಯೋಗಿರಾಜ್ ಅವರ ಕೆತ್ತಿರುವ ರಾಮನ ಬಾಲ ರಾಮನ ಮೂರ್ತಿ ಆ ಅಯೋಧ್ಯ ಮಂದಿರದಲ್ಲಿದೆ. ಯಾವತ್ತಾರು ಒಂದ್ ದಿವಸ ನಾವು ಎಲ್ಲರೂ ಹೋಗಿ ಖಂಡಿತ ಆದ್ರ ದರ್ಶನ ಮಾಡ್ಕೊಂಡು ಬರ್ತೀವಿ. ಪ್ರಾಣ ಪ್ರತಿಷ್ಠಾಪನಾ ತುಂಬಾ ಚೆನ್ನಾಗಿ ನೆರವೇರ್ತು. ಆ ಶ್ರೀರಾಮನಿಗೆ ಎಲ್ಲ ದೇಶಗಳಿಂದ ವಿದೇಶಗಳಿಂದ ಹಲವಾರು ಉಡುಗೊರೆಗಳು ಬಂದಿದೆ. ಅದರಲ್ಲಿ ಒಂದು ಉಡುಗೊರೆ ಏನು ಗೊತ್ತಾ? ಕಾಶ್ಮೀರನಿಂದ ಮುಸಲ್ಮಾನ ತಂಡ ಒಂದು ರಾಮನಿಗಾಗಿ ಎರಡು ಕೆ ಜಿ ಶುದ್ಧ ಕೇಸರಿ ಉಡುಗೊರೆಯಾಗಿ ತಂದಿದ್ದಾರೆ. ಈ ಮುಸಲ್ಮಾನರು ಎರಡು ಕೆ ಜಿ ಶುದ್ಧ ತ ಕಾಶ್ಮೀರಿನಲ್ಲಿ ಬೆಳೆದ ಶುದ್ಧ ಕೇಸರಿಯನ್ನ ಶ್ರೀರಾಮನಿಗೆ ಕೊಟ್ಟು, ತಮ್ಮ ಪೂರ್ವಜರು ಹಿಂದೂಗಳು, ತಮ್ಮ ಪೂರ್ವಜರು ರಾಮನ ಭಕ್ತರು, ಕಾರಣಾಂತರಗಳಿಂದ ಏನೇನೋ ಪರಿಸ್ಥಿತಿ ಆಗಿತ್ತು, ಕಾರಣಗಳು ಹೀಗಿತ್ತು, ಧರ್ಮಾಂತರ ಆಗೋದ್ರು. ಆದರೆ ತಮ್ಮ ಪೂರ್ವಜರು ಇನ್ನೂರು ವರ್ಷದ ಹಿಂದೆ, ಮುನ್ನೂರು ವರ್ಷದ ಹಿಂದೆ ತಮ್ಮ ಪಿತೃಗಳು ರಾಮನ ಭಕ್ತರು, ಇದನ್ನ ಅಲ್ಲೆಗಳಿಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಎರಡು ಕೆ ಜಿ ಕೇಸರಿಯನ್ನ ಶ್ರೀರಾಮನಿಗೆ ತಂದು ಉಡುಗೊರೆಯಾಗಿ ಕೊಟ್ಟರು. ನಾವು ಭಾರತೀಯರು, ನಾವು ಭಾರತದಲ್ಲಿರುವ ಮುಸಲ್ಮಾನರು, ಯಾವ ದೇಶನೂ ಅಯ್ಯೋ ನಿಮಗೆ ಇಂಡಿಯಾದಲ್ಲಿ ಕಷ್ಟ ಆಗ್ತಾ ಇದೆಯಾ, ಬನ್ನಿ ಬನ್ನಿ ನಮ್ಮ ದೇಶದಲ್ಲಿ ಇರಿ ಬನ್ನಿ, ಅಯ್ಯೋ ಭಾರತದಲ್ಲಿ ನಿಮ್ಮನ್ನು ಗೋಳಿಕೋತಿದ್ದಾರಾ, ಬನ್ನಿ ಬನ್ನಿ ನಮ್ಮ ದೇಶದಲ್ಲಿ ಬನ್ನಿ ಅಂತ ಯಾವ ದೇಶನೂ ನಮ್ಮನ್ನು ಕರೀತಾ ಇಲ್ಲ. ನಾವಿಲ್ಲೇ ಇರಬೇಕು, ನಾವು ಹಿಂದೂಗಳ ಜೊತೆನೇ ಇರಬೇಕು. ಆದ್ದರಿಂದ ಸೌಹಾರ್ದದಿಂದ ನಡ್ಕೊಳ್ಳೋದು ನಮಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು, ದೇಶಕ್ಕೂ ಒಳ್ಳೆಯದು. ಹೀಗಾಗಿ ಸೌಹಾರ್ದದಿಂದ ಎರಡು ಕೆ ಜಿ ಕೇಸರಿ ತಂದಿದ್ದೀವಿ ಅಂತ ಹೇಳಿ ಕಾಶ್ಮೀರಿನ ಈ ಮುಸಲ್ಮಾನರ ಒಂದು ತಂಡ ಎರಡು ಕೆ ಜಿ ಕಾಶ್ಮೀರಿನ ಶುದ್ಧ ಕೇಸರಿಯನ್ನ ಶ್ರೀರಾಮನಿಗೆ ಪಾದದಲ್ಲಿ ಇಟ್ಟು ಹೋದರು. ಹೆಚ್ಚು ಹೆಚ್ಚು ಜನಕ್ಕೆ ಈ ಸದ್ಬುದ್ಧಿ ಬರಲಿ ಅನ್ನೋದೇ ನಮ್ಮ ಆಸೆ. ಕೆಲವರಿಗೆ ತಮ್ಮ ಪೂರ್ವಜರು ಹಿಂದೂಗಳು ಅನ್ನೋ ಜ್ಞಾನೋದಯ ಆಗಿದೆ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಈ ಜ್ಞಾನೋದಯ ಆಗಲಿ ಅನ್ನೋದೇ ನಮ್ಮ ಆಸೆ. ಈ ಕೆಲವು ಜನಕ್ಕೆ ಸದ್ಬುದ್ಧಿ ಬರಕ್ ಶುರುವಾಗಿದೆಯಲ್ಲ, ಇದು ರಾಮರಾಜ್ಯ ಶುರುವಾಗಿದೆ ಅನ್ನೋದು ಮೊದಲನೇ ಸಂಕೇತ. So thank you very much. ಎರಡು ಕೇಸ್ ಕೆ ಜಿ ಕೇಸರಿಗಾಗಿ ಅನೇಕಾನೇಕ ಧನ್ಯವಾದಗಳು. ಎರಡನೇ ಸುದ್ದಿ ಮಧ್ಯಪ್ರದೇಶದಿಂದ. ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್. ಭೋಪಾಲ್ ಕಾಂಗ್ರೆಸ್ ಆಫೀಸ್ ಮುಂದೆ ಈ ದೊಡ್ಡ ಪೋಸ್ಟರ್ ಹಾಕಿದ್ದಾರೆ, ಶ್ರೀರಾಮನ ಪೋಸ್ಟರ್. ಆ ಪೋಸ್ಟರ್ ಮೇಲೆ ಏನ್ ಬರೆದಿದೆ ಓದಿ. ರಾಜೀವ್ ಗಾಂಧಿ ಕಾ ಸಪ್ನಾ ಹುವಾ ಸಾಕಾರ್, ರಾಮ ಮಂದಿರ್ ನೆ ಲಿಯಾ ಆಕಾರ್. ಅಂದರೆ ರಾಜೀವ್ ಗಾಂಧಿ ಕಂಡ ಕನಸು ನನಸಾಯಿತು, ರಾಮ ಮಂದಿರ ಕಟ್ಟಲಾಯಿತು ಅಂತ. ಬಹಳ ವರ್ಷಗಳಿಂದ ನಾವು ಎಲ್ಲ ರಾಜನೀತಿ ಫಾಲೋ ಮಾಡ್ತಾನೆ ಇದ್ದೀವಿ. ಅದು ಯಾವಾಗ ರಾಜೀವ್ ಗಾಂಧಿ ರಾಮ ಮಂದಿರ ಕಟ್ಟೋ ಸ್ವಪ್ನ ನೋಡಿದ್ರು? ರಾಮ ಮಂದಿರ ಕಟ್ಟೋ ಕನಸು ರಾಜೀವ್ ಗಾಂಧಿ ಕಂಡಿದ್ರಂತೆ. ಈ ರಾಮ ಮಂದಿರ ರಾಜೀವ್ ಗಾಂಧಿ ಕನಸು ನನಸಾಗಿದೆಯಂತೆ. ಸರಿ, ಸಂತೋಷ, ಹಾಗೆ ಇಟ್ಕೊಳ್ಳೋಣ. ಈ ಭವ್ಯ ರಾಮ ಮಂದಿರ ಕಟ್ಟಬೇಕು ಅಂತ ರಾಜೀವ್ ಗಾಂಧಿ ಕನಸು ಕಂಡಿದ್ರು ಅಂತಾನೆ ಇಟ್ಕೊಳ್ಳೋಣ. ಮತ್ತೆ ಸೋನಿಯಾ ಗಾಂಧಿಗೆ ಮಲ್ಲಿಕಾರ್ಜುನ್ ಖಡ್ಗೆಗೆ ಇನ್ವಿಟೇಷನ್ ಹೋಗಿತ್ತು ತಾನೆ. ಇದು ರಾಜೀವ್ ಗಾಂಧಿಯ ಕನಸೇ ಆಗಿದ್ರೆ ಸೋನಿಯಾ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ್ ಖಡ್ಗೆ ಇಬ್ರು ಬರಬೇಕಾಗಿತ್ತು ತಾನೆ, ಯಾಕೆ ಬರಲಿಲ್ಲ? ಆಮೇಲೆ ರಾಮ ಮಂದಿರ ಕಟ್ಟೋದು ರಾಜೀವ್ ಗಾಂಧಿಯ ಕನಸಾಗಿದ್ರೆ ರಾಮ ಭಕ್ತರನ್ನ ಕಾಂಗ್ರೆಸ್ ಸರ್ಕಾರ ಯಾಕಪ್ಪ ಗೋಳಿಕೋತಾ ಇದೆ? ಹ್ಮ್ ಆ ಹಿರೇಮಗಳೂರು ರಾಮ ಮಂದಿರ, ಅದರ ಪುರೋಹಿತರು ಹಿರೇಮಗಳೂರು ಕಣ್ಣನ್ ಜೀವನ ಪೂರ್ತಿ ಆ ಹಿರೇಮಗಳೂರು ರಾಮ ಮಂದಿರದಲ್ಲಿ ಸೇವೆ ಸಲ್ಲಿಸಿದ ಪರಮ ರಾಮ ಭಕ್ತರು. ಅಂತ ಭಕ್ತರಿಗೆ ಸಂಬಳ ವಾಪಸ್ ಕೊಡಿ ಅಂತ ನೋಟಿಸ್ ಕಳಿಸಿದಾರಲ್ಲ, ರಾಜೀವ್ ಗಾಂಧಿಯ ಕನಸಂತೆ ರಾಮ ಮಂದಿರ. ಆ ನಿಜವೇ ಆಗಿದ್ರೆ ರಾಮ ಭಕ್ತರನ್ನ ಯಾಕೆ ಗೋಳಿಕೋತಿದ್ದೀರಾ? ಹಿರೇಮಗಳೂರು ಕಣ್ಣನ್ನ ಯಾಕೆ ಗೋಳಿಕೋತಿದ್ದೀರಾ? ರಾಜೀವ್ ಗಾಂಧಿ ಕನಸು ನನಸಾಯ್ತು ಅಂತ ರಾಮ್ ಭಕ್ತರ ಮೇಲೆ ಒಂಚೂರು ಕರುಣೆ ತೋರಿಸ್ಬೇಕಲ್ವಾ? ಎನಿವೆ, ಕಾಂಗ್ರೆಸ್ ಪ್ರಕಾರ ಈ ಭವ್ಯ ರಾಮ ಮಂದಿರ ರಾಜೀವ್ ಗಾಂಧಿ ಕಂಡ ಕನಸು. ಮೂರನೇ ಸುದ್ದಿ, ಸುಮಾರು ವಾಮಪಂಥಿ ಲೆಫ್ಟಿಸ್ಟ್ ಚಾನೆಲ್ಗಳಿದೆ ಯೂಟ್ಯೂಬ್ನಲ್ಲಿ. ಈ ವಾಮಪಂಥಿ ಲೆಫ್ಟಿಸ್ಟ್ ಚಾನೆಲ್ಗಳು ಯಾವುದು ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು. ಒಂದು ಹೊಸ ಒಂಥರ ನ್ಯೂಸ್ನ ತಮ್ಮ ಈ ವಾಮಪಂಥಿಗಳು ತಮ್ಮ ಚಾನೆಲ್ಗಳ ಮೂಲಕ ತಳ್ತಾ ಇದ್ದಾರೆ. ಅದೇನೋ ಜನಮತ ಸಂಗ್ರಹ ರಿಸರ್ಚ್ ಮಾಡಿಸಿದ್ರಂತೆ, ಎಲ್ಲಾರನ್ನೂ ಹೋಗಿ ಹೋಗಿ ಕೇಳಿದ್ರಂತೆ. ಜನಮತ ಸಂಗ್ರಹ ಮಾಡಿದೀವಿ, ಎಲ್ಲಾರನ್ನೂ ಹೋಗಿ ಹೋಗಿ ಕೇಳಿದೀವಿ, ಎಲ್ಲಾರನ್ನೂ ನೀವು ಯಾರನ್ನು ಪೂಜಿಸ್ತಿದ್ದೀರಾ, ನೀವು ಯಾರನ್ನು ಪೂಜಿಸ್ತಿದ್ದೀರಾ, ನಿಮ್ಮ ದೇವ್ರು ಯಾರು, ನಿಮ್ಮ ದೇವ್ರು ಯಾರು, ನೀವು ಯಾವ ದೇವ್ರನ್ನ ನೆನಪಿಸ್ಕೋತೀರಾ ಅಂತ ಲಕ್ಷಾಂತರ ಜನರನ್ನು ಕೇಳ್ಕೊಂಡ್ ಬಂದಿದ್ದೀವಿ. ದೇಶದಲ್ಲಿ, ಭಾರತ ದೇಶದಲ್ಲಿ ನಲವತ್ನಾಲ್ಕು ಫಾರ್ಟಿ ಫೋರ್ ನಲವತ್ನಾಲ್ಕು ಪರ್ಸೆಂಟ್ ಜನ ಶಿವಭಕ್ತರು, ಇನ್ನೊಂದು ಹದಿನೈದು ಪರ್ಸೆಂಟ್ ಜನ ಗಣಪತಿ ಭಕ್ತರು, ಇನ್ನೊಂದು ಹದಿನೈದು ಪರ್ಸೆಂಟ್ ಜನ ದುರ್ಗೆಯ ಭಕ್ತರು. ಈ ದೇಶದಲ್ಲಿ ರಾಮನ ಭಕ್ತರು ಇರೋದು ಕೇವಲ ಹದಿನೇಳು, ಸೆವೆಂಟೀನ್ ಪರ್ಸೆಂಟ್. ರಾಮ ಅಷ್ಟೇನು ಪಾಪ್ಯುಲರ್ ಅಲ್ಲ, ರಾಮ ಅಷ್ಟೇನು ಜನ ಮನಸ್ಸಿನಲ್ಲಿ ಕೂತಿರೋ ದೇವರಲ್ಲ. ನಾವು ಎಲ್ಲರನ್ನೂ ರಿಸರ್ಚ್ ಮಾಡಿ ಕೇಳ್ಬಿಟ್ಟು ಬಂದಿದ್ದೀವಿ. ಈ ದೇಶದಲ್ಲಿ ರಾಮನ ಭಕ್ತರಿರೋದು ಕೇವಲ ಹದಿನೇಳು ಪರ್ಸೆಂಟ್ ಅನ್ನೋ ಈ ಒಂದು ಸುದ್ದಿನ ವಾಮಪಂಥಿಗಳು ತಮ್ಮ ಯೂಟ್ಯೂಬ್ ಚಾನೆಲ್ಸ್ ಮುಖಾಂತರ ತುಂಬ ತಳ್ತಾ ಇದ್ದಾರೆ ಮತ್ತು ಇದನ್ನು ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಇದನ್ನ ಹೇಗೆ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಸುಮ್ಮನೆ ಬರ್ತಾರೆ, ನಿಮ್ಮ ಕುಲದೇವರು ಯಾರು, ಮನೆ ದೇವರು ಯಾರು, ನಿಮ್ಮ ಕುಲದೇವಿ ಯಾರು, ಕಷ್ಟದಲ್ಲಿದ್ದಾಗ ನೀವು ಯಾರಿಗೆ ಹರಕೆ ತಗೋತೀರಿ, ಏನಾದರೂ ಕಷ್ಟ ಬಂದ ತಕ್ಷಣ ನಿಮ್ಮ ನಾಲ್ಗೆ ಮೇಲೆ ಮೊದಲು ಯಾರ ಹೆಸರು ಬರುತ್ತೆ ಅಂತ ಕೇಳ್ತಾರೆ. ಆಗ ಜನ ಸಾಮಾನ್ಯ ಹೇಳ್ತಾರೆ, ಅಯ್ಯೋ ನಮ್ಮದು ಮೈಸೂರು ಚಾಮುಂಡೇಶ್ವರಿ, ಅಯ್ಯೋ ನಂದು ಮಲೈ ಮಹದೇಶ್ವರ, ಅಯ್ಯೋ ನನ್ನದು ಸಿದ್ಧಲಿಂಗೇಶ್ವರ ಅಂತ ಹೀಗೆ ಹೇಳಿದ್ರೆ, ಓ ಇವರು ಮಲೈ ಮಹದೇಶ್ವರ, ಇವರು ರಾಮನ್ ಭಕ್ತರಲ್ಲ, ಇವರು ಮೈಸೂರು ಚಾಮುಂಡೇಶ್ವರಿ, ಇವರು ರಾಮನ್ ಭಕ್ತರಲ್ಲ ಅಂತ ಈ ರೀತಿ ಅದನ್ನು ಬರ್ಕೊಂಡು ನಲವತ್ನಾಲ್ಕು ಪರ್ಸೆಂಟ್ ಜನ ಶೈವರು, ಇನ್ನಿಷ್ಟು ಜನ ಶಾಕ್ತರು, ಇನ್ನಿಷ್ಟು ಜನ ಗಾಣಪತ್ಯರು, ರಾಮನ್ನ ನೆನಪಿಸ್ಕೊಳ್ಳೋರು ಬರೀ ಹದಿನೇಳು ಜನ ಅಂತ ಪ್ರೂವ್ ಮಾಡಕ್ ಹೊರಟಿದ್ದಾರೆ ಈ ವಾಮಪಂಥಿಗಳು. ಈ ವಿಡಿಯೋ ನೋಡ್ತಿರೋರು ಎಲ್ಲರಲ್ಲೂ ನನಗೆ ಕಳಕಳಿಯ ವಿನಂತಿ, ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದಾರೋ ಅವರನ್ನ ಎಲ್ಲ ಕೇಳ್ಕೊತೀನಿ, ನಿಮಗೂ ಈ ವಾಮಪಂಥಿಗಳು ಹೀಗೆ ಒಂದು ಫಾರ್ಮ್ ಇಟ್ಕೊಂಡು ಅಲ್ಲಿ ಇಲ್ಲಿ ಮಾಲ್ನಲ್ಲಿ, ಬಸ್ ಸ್ಟ್ಯಾಂಡ್ನಲ್ಲಿ, ರೈಲ್ವೆ ಸ್ಟೇಷನ್ನಲ್ಲಿ ಸಿಗಬಹುದು. ಯಾರನ್ನು ಪೂಜೆ ಮಾಡ್ತೀರಾ, ಯಾರನ್ನು ಪ್ರಾರ್ಥನೆ ಮಾಡ್ತೀರಾ ಅಂತ ಕೇಳಿದ್ರೆ, ಇನ್ ಇದು ನಮ್ಮ ಕುಲದೇವರು, ನನ್ನ ಕುಲದೇವರು ಬೇಲೂರು ಚೆನ್ನಕೇಶವ, ನನ್ನ ಕುಲದೇವರು ತಿರುಪತಿ ವೆಂಕಟರಮಣ, ಆದರೆ ನಾನು ರಾಮನ ಭಕ್ತೇನೂ ಕೂಡ, ಇವತ್ತಲ್ಲ ನಾಳೆ ನಾನು ಅಯೋಧ್ಯಕ್ಕೆ ಹೋಗೇ ಹೋಗ್ತೀನಿ, ಇವತ್ತಲ್ಲ ನಾಳೆ ನಾನು ಒಂದು ಜೀವನದಲ್ಲಿ ಒಂದು ಸರ್ತಿನಾರು ನಾನು ಅಯೋಧ್ಯಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಎಷ್ಟೋ ದಶಕಗಳ ಮೇಲೆ, ಎಷ್ಟೋ ಶತಕಗಳ ಮೇಲೆ ಒಗ್ಗಟ್ಟಾಗಿರುವ ಹಿಂದೂಗಳನ್ನ ಮತ್ತೆ ಹೇಗಾರು ಮಾಡಿ ಜಗಳ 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 ಆಡಿಸೋ ಕುತಂತ್ರ ಇದು. ಶೈವರು ಜಾಸ್ತಿ ಇದ್ದಾರೆ, ಬರೀ ಹದಿನೇಳು ಪರ್ಸೆಂಟ್ ರಾಮನ ಭಕ್ತರು ಅಂತ ಹರಡ್ತಾ ಇದ್ದಾರಲ್ಲ. ಒಗ್ಗಟ್ಟಾಗಿರೋ ಹಿಂದೂಗಳನ್ನ, ಎಷ್ಟೋ ಶತಕದ ಮೇಲೆ ಒಂದಾಗಿರೋ ಹಿಂದೂಗಳನ್ನ ಹಾಗೂ ಹೀಗೂ ಜಗಳ ಮಾಡಿಸೋ ಕೆಟ್ಟ ಕುತಂತ್ರ ಇದು. ದಯವಿಟ್ಟು ಈ ಕುತಂತ್ರಕ್ಕೆ ಬೀಳಬೇಡಿ. ಯಾರು ರಿಸರ್ಚ್ ಫಾರ್ಮ್ ತಗೊಂಬಂದ್ರೆ ಮಾತಾಡಿಸ್ಬೇಡಿ, ಅಥವಾ ಮಾತಾಡಿಸೋ ಹಾಗಿದ್ರೆ ನನ್ನ ಕುಲದೇವರು ಪ್ಲಸ್ ರಾಮ ಇಬ್ಬರನ್ನು ನಂಬುತ್ತೀನಿ ಅಂತ ಸರಿಯಾಗಿ ಹೇಳ್ಕಳಿಸಿ. ಈ ಕುತಂತ್ರ ಸಕ್ಸಸ್ಫುಲ್ ಆಗೋದು ಬೇಡ.
ಮತ್ತೆ ನಾಲ್ಕನೇ ಸುದ್ದಿ, ಶಿವಪಾಲ್ ಯಾದವ್ ದಿವಂಗತ ದಿವಂಗತ ಅಂತ ಹೇಳಬೇಕು, ಅದಕ್ಕೆ ಹೇಳ್ತೀನಿ, ದಿವಂಗತ ಮುಲಾಯಂ ಸಿಂಗ್ ಯಾದವ್ ಅವರ ತಮ್ಮ ಶಿವಪಾಲ್ ಯಾದವ್. ರಾಮ ನನ್ನ ಮನಸ್ಸಿನಲ್ಲಿದ್ದಾನೆ, ರಾಮ ನನ್ನ ಹೃದಯದಲ್ಲಿದ್ದಾನೆ, ನಾನು ರಾಮ ಭಕ್ತ, ರಾಮ ನನ್ನ ಮನಸ್ಸಿನಲ್ಲಿದ್ದಾನೆ ಅಂತೆಲ್ಲ ಶಿವಪಾಲ್ ಯಾದವ್ ಓಡಾಡ್ತಿದ್ರು. ಆಗ ಪತ್ರಕರ್ತರು ಶಿವಪಾಲ್ ಯಾದವ್ಗೆ ನೆನಪಿಸಿದ್ರು, ನೀವೇ ತಾನೇ ಕರಸೇವಕರ ಮೇಲೆ ಗೋಲಿಬಾರ್ ಮಾಡಿಸಿದ್ದು, ಮುಲಾಯಂ ಸಿಂಗ್ ಯಾದವ್ ತಾನೇ ಆಗ ಕರಸೇವಕರ ಮೇಲೆ ಗೋಲಿಬಾರ್ ಮಾಡಿಸಿದ್ದು, ಎಷ್ಟೊಂದು ಕರಸೇವಕರ ಜೀವ ಹೋಯ್ತು. ರಾಮ ಭಕ್ತರ ಮೇಲೆ ಫೈರಿಂಗ್ ಮಾಡಿಸ್ತಾ ಇದ್ದಾಗ ರಾಮ ನನ್ನ ಹೃದಯದಲ್ಲಿದ್ದಾನೆ ಅಂತ ಜ್ಞಾಪಕ ಬರಲಿಲ್ವಾ ಅಂತ ಪತ್ರಕರ್ತರು ಕೇಳಿದಾಗ ಶಿವಪಾಲ್ ಯಾದವ್ ಕೊಟ್ಟ ಉತ್ತರ ಶಿವಪಾಲ್ ಯಾದವ್ ಕೊಟ್ಟ ಉತ್ತರ ಕರಸೇವಕರ ಮೇಲೆ ನಾವು ಗೋಲಿಬಾರ್ ಮಾಡಿಸಿದ್ದು ಸಂವಿಧಾನ ಬಚಾಯಿಸೋದಕ್ಕೆ ಅಂತ. ಸಾಕಾಗಿದೆ ಇದನ್ನ ಕೇಳಿ ಕೇಳಿ. ಹ ಈ ಸಂವಿಧಾನ ಬಚಾಯಿಸೋದಕ್ಕೆ, ಲೋಕತಂತ್ರ ಬಚಾಯಿಸೋದಕ್ಕೆ, ಲೋಕತಂತ್ರ, democracy is in danger, constitution is in danger. Hmm Devotees of Ram were fired upon to save the constitution. ಏನು ಆಯುಧ ಇಲ್ಲದೆ ಇರೋ ನಿಹತ್ತೆ ರಾಮ ಭಕ್ತರ ಮೇಲೆ ನೀವು ಗೋಲಿಬಾರ್ ಮಾಡಿಸಿದ್ದು ಸಂವಿಧಾನ ಬಚಾಯಿಸೋದಕ್ಕ. ಎನಿವೆ, ಶಿವಪಾಲ್ ಯಾದವ್ ಗೋಲಿಬಾರ್ ಮಾಡಿಸಿದ ಸಂವಿಧಾನ ಬಚಾಯಿಸೋದಕ್ಕೆ ಅಂತ ಆ ಗೋಲಿಬಾರ್ ಮಾಡಿಸಿದ್ದನ್ನ ಇವತ್ತಿನ ದಿವಸ ಸಮರ್ಥಿಸ್ಕೋತಾ ಇದ್ದಾರೆ. ಐದನೇ ಹಾಗೂ ಕಡೆಯ ಸುದ್ದಿ, ಇಪ್ಪತ್ತಾರನೇ ತಾರೀಕು ಗಣತಂತ್ರ ದಿವಸ್. ಇಪ್ಪತ್ತಾರನೇ ತಾರೀಕು ಗಣತಂತ್ರ ದಿನಾಚರಣೆಗೆ ಮುಖ್ಯ ಅತಿಥಿಯಾಗಿ ಫ್ರಾನ್ಸ್ನ ರಾಷ್ಟ್ರಪತಿ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಬರ್ತಾ ಇದ್ದಾರೆ. ಸುಮಾರು ಜನಕ್ಕೆ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ನ ರಾಜೀವ್ ಗಾಂಧಿ ಕಾ ಸಪ್ನಾ ಹುವಾ ಸಾಕಾರ್, ರಾಮ ಮಂದಿರ್ ನೆ ಲಿಯಾ ಆಕಾರ್ ಅಂದರೆ ರಾಜೀವ್ ಗಾಂಧಿ ಕಂಡ ಕನಸು ನನಸಾಯಿತು, ರಾಮ ಮಂದಿರ ಕಟ್ಟಲಾಯಿತು ಅಂತ ಮಾಡ್ತಾ ಇದ್ದಾರೆ. ರಿಪಬ್ಲಿಕ್ ಡೇ ಪರೇಡ್ ಆದಮೇಲೆ ಸಂಜೆ ಅಥವಾ ರಿಪಬ್ಲಿಕ್ ಡೇ ಪರೇಡ್ ಮಾರನೇ ದಿವಸ ಇಮ್ಯಾನ್ಯು ಫ್ರಾನ್ಸ್ನ ರಾಷ್ಟ್ರಪತಿ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ನ ಒಮ್ಮೆ ಅಯೋಧ್ಯ ಕರ್ಕೊಂಡು ಬಂದು ಅಯೋಧ್ಯದಲ್ಲಿ ಅವರಿಗೆ ದರ್ಶನ ಮಾಡಿಸಿ ಅಂತ. ಹೀಗಾದರೆ ಒಳ್ಳೆಯದು, ಯಾಕೆಂದರೆ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಬರ್ತಾ ಇರೋದ್ರಿಂದ ಫ್ರಾನ್ಸ್ ಮತ್ತು ಮಿಕ್ಕ ಯುರೋಪ್ನಲ್ಲೆಲ್ಲ ಈ ಸಮಾರಂಭದ ಲೈವ್ ರೀಲೇ ಇರುತ್ತೆ. ಹೀಗಾಗಿ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಒಂದ್ಸತಿ ಅಯೋಧ್ಯಕ್ಕೆ ಬಂದು ಹೋದರೆ ಆ ಅಯೋಧ್ಯ ಮಂದಿರ ಯುರೋಪ್ನ ಹಲವಾರು ದೇಶಗಳಲ್ಲಿ ಅದಕ್ಕೆ ಇನ್ನೂ ಹೆಚ್ಚು ಪ್ರಸಿದ್ಧಿ ಸಿಗುತ್ತೆ. ನಿಮಗೂ ಏನಾದ್ರೂ ವೀಕ್ಷಕರಿಗೆ ಒಂದ್ಸತಿ ಇಮ್ಯಾನ್ಯುಯಲ್ ರಿಪಬ್ಲಿಕ್ ಡೇ ಪರೇಡ್ ಎಲ್ಲ ಆದಮೇಲೆ, ರಿಪಬ್ಲಿಕ್ ಡೇ ಫಂಕ್ಷನ್ ಆದಮೇಲೆ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ನ ಒಂದ್ಸತಿ ಅಯೋಧ್ಯ ಕರ್ಕೊಂಡು ಬರೋದು ಒಳ್ಳೇದು ಅಂತ ಅನ್ಸಿದ್ರೆ ದಯವಿಟ್ಟು ಮಿಕ್ಕ ಜ ಸಾವಿರಾರು ಜನರ ಜೊತೆ ನೀವು ಒಮ್ಮೆ ಟ್ವೀಟ್ ಮಾಡಿ ಅಥವಾ ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಪ್ರಧಾನಮಂತ್ರಿಗೆ ಇಲ್ಲವೇ ಯು ಪಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ಗೆ ಒಂದು ಮೆಸೇಜ್ ಕಳಿಸಿ. ಫಾರಿನಿಂದ ಬಂದೋರನ್ನೆಲ್ಲ ಬರೀ ತಾಜ್ ಮಹಲ್ ತೋರಿಸಿ, ತಾಜ್ ಮಹಲ್ ಮುಂದೆ ಫೋಟೋ ತೆಗೆಸಿ ವಾಪಸ್ ಕಳಿಸೋ ದಿನಗಳು ಯಾವತ್ತೋ ಮುಗ್ದೋಯ್ತು. ಇನ್ಮೇಲಿಂದ ಅತಿಥಿಗಳನ್ನು ರಾಮ ಮಂದಿರಕ್ಕೆ ಕರ್ಕೊಂಡು ಬರಬೇಕು, ಇದೇ ನಮ್ಮ ಆಸೆ. ಇದು ನಿಮ್ಮ ಆಸೆ ಆಗಿದ್ರೆ ನೀವು ಆ ರೀತಿ ಒಮ್ಮೆ ಪ್ರಧಾನಮಂತ್ರಿಗೆ ಮೆಸೇಜ್ ಕಳಿಸಿ. ಇದು ಈ ವಾರದ ಐದು ಪ್ರಮುಖ ಸುದ್ದಿಗಳು ಕರ್ನಾಟಕದ ಆಚೆ ಮಿಕ್ಕ ರಾಜ್ಯಗಳಿಂದ. ನಮಸ್ತೆ.